Hi friends, welcome to my channel. ಪ್ರೆಗ್ನೆನ್ಸಿಗೆ ಸಂಬಂಧಿಸಿದಂತೆ ನಾನು ವಿಡಿಯೋ ಮಾಡ್ತಿರ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿನಿಂದ, ಅಂದರೆ ಡಾಕ್ಟರ್ಸ್ 2 ತಿಂಗಳಿಂದ ಅಪ್ ಟು ಡೆಲಿವರಿ ಆಗೋ ತನಕ ಸಹ ಸ್ಕ್ಯಾನಿಂಗ್ ಹೇಳ್ತಾ ಇರ್ತಾರೆ. ಇದರಲ್ಲಿ ಮುಖ್ಯವಾಗಿ 4ರಿಂದ 5 ಸ್ಕ್ಯಾನ್ ವೆರಿ ಇಂಪಾರ್ಟೆಂಟ್ ಸ್ಕ್ಯಾನ್ ಆಗಿರ್ತದೆ. ಇದಿಷ್ಟು ಸ್ಕ್ಯಾನ್ ಮಾಡಿಸ್ಲೇಬೇಕಾಗ್ತದೆ. ಮೊದಲನೇದಾಗಿ 8ರಿಂದ 11ನೇ ವಾರ, ಅಂದರೆ 2 ತಿಂಗಳ ಮೇಲೆ 3 ತಿಂಗಳ ಒಳಗಡೆ ಒಂದು ಸ್ಕ್ಯಾನಿಂಗ್ ರೆಫರ್ ಮಾಡ್ತಾರೆ ಡಾಕ್ಟರ್. ಅದನ್ನೇ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಥವಾ ಡೇಟಿಂಗ್ ಸ್ಕ್ಯಾನ್ ಅಂತ ಸಹ ಕರೀತಾರೆ. ಅಂದರೆ ನಿಮಗೆ ಪೀರಿಯಡ್ ಯಾವಾಗ ಮಿಸ್ ಆಯಿತು ಅಂತ ತಿಳ್ಕೊಳ್ಳೋಕ್ಕೆ ಕೆಲವರಿಗೆ, ಅದರಲ್ಲೂ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಡೇಟ್ ಮಿಸ್ ಆಗೋದವ್ರಿಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ಈ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಿಂದ ತಿಳ್ಕೊಬಹುದು. ಹಾಗೆ ಎಷ್ಟು ವಾರ ಆಗಿದೆ ಅಂತ ಸಹ ತಿಳ್ಕೊಬೋದು. ಅವರು ಸ್ಕ್ಯಾನ್ ಮಾಡುವಾಗ ನಿಮ್ಮನ್ನ ಯಾವಾಗ ಪೀರಿಯಡ್ ಮಿಸ್ ಆಗಿತ್ತು ಅಂತ ಕೇಳ್ತಾರೆ, ಅದು ನಮಗೆಲ್ಲರಿಗೂ ಗೊತ್ತು. ಅವ್ರು ಇಂಥ ದಿನ ಇಂಥ ಡೇಟ್ಗೆ ಮಿಸ್ ಆಗಿದೆ ಅಂತ ಹೇಳಿದ್ರೆ ಅವರು ಆ ಡೇಟ್ನ ತಗೊಂಡು ಆ ಸ್ಕ್ಯಾನ್ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಚೆಕ್ ಮಾಡಿದಾಗ ಎಷ್ಟು ವಾರ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಅದು ನೆಕ್ಸ್ಟ್ EDD date, ಅಂದರೆ ನಿಮ್ಮ ಡೆಲಿವರಿ ಡೇಟ್ಸ್ ಕೊಡೋಕ್ಕೂ ಸಹ ಈಸಿ ಆಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಪ್ರೆಗ್ನೆನ್ಸಿ ನಾರ್ಮಲ್ ಪ್ರೆಗ್ನೆನ್ಸಿನ ಅಥವಾ ಆ್ಯಕ್ಟೋಪಿಕ್ ಪ್ರೆಗ್ನೆನ್ಸಿನ ಅಂತ ತಿಳಿದುಕೊಳ್ಳಲು ಸಹಾಯ ಆಯ್ತದೆ. ಅಂದರೆ ನಾರ್ಮಲ್ ಪ್ರೆಗ್ನೆನ್ಸಿ ಅಂದರೆ ಗರ್ಭಕೋಶದ ಒಳಗಡೆ ಪಾಪು ಬೆಳವಣಿಗೆ ಆಗೋದು. ಆ್ಯಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತಂದರೆ ಟ್ಯೂಬಲ್ಲಿ ಆಗೋದು, ಅಂದರೆ ರೈಟ್ ಸೈಡ್ ಆಗಿರ್ಬೋದು ಅಥವಾ ಲೆಫ್ಟ್ ಸೈಡ್ ಆಗಿರ್ಬೋದು, ಪಾಪು ಅಥವಾ ಅಂಡಾಣು ಹೋಗಿ ಟ್ಯೂಬಲ್ಲಿ ಕೂತ್ಕೊಳ್ಳೋದು, ಇದನ್ನ ಆ್ಯಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಕರೀತಾರೆ. ಇವೆರಡು ಪ್ರೆಗ್ನೆನ್ಸಿಯಲ್ಲಿ ನಿಮ್ಮ ಪ್ರೆಗ್ನೆನ್ಸಿ ಯಾವುದು ಅಂತಂದ್ಬಿಟ್ಟು ಈ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ತಿಳ್ಕೊಬೋದು. ಇದಾದಮೇಲೆ ಸೆಕೆಂಡ್ ಸ್ಕ್ಯಾನ್, ಅಂದರೆ ಎರಡನೇ ಸ್ಕ್ಯಾನ್ ಯಾವುದು ಅಂತಂದರೆ 11ರಿಂದ 14ನೇ ವಾರ, ಅಂದರೆ 3 ತಿಂಗಳ ಮೇಲೆ ಅಥವಾ 5 ತಿಂಗಳ ಒಳಗಡೆ ಮಾಡುವಂತಹ ಸ್ಕ್ಯಾನ್ ಇದಾಗಿರುತ್ತದೆ. ಇದನ್ನು NT scan ಅಂತ ಸಹ ಕರೀತಾರೆ, ಅಂದರೆ ನ್ಯೂಚಲ್ ಟ್ರಾನ್ಸ್ಲೂಸೆನ್ಸಿ ಸ್ಕ್ಯಾನ್ ಅಂತ. ಇದು ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಯಾಕೆ ಅಂದರೆ ಮಗು ಗರ್ಭದಲ್ಲಿ ಯಾವ ಥರ ಇದೆ, ಎಷ್ಟು ಪಾಪು ಇವೆ ಅಂತ ಸಹ ತಿಳ್ಕೊಬೋದು. ಅಂದರೆ ಕುತ್ತಿಗೆಯಲ್ಲಿ ನೀರಿನ ಅಂಶ ಪಾಪುಗೆ ಎಷ್ಟಿದೆ ಅಂತ ತಿಳಿದುಕೊಳ್ಳಲು ಸಹಾಯಕ ಆಗಿದೆ. ಅಂದರೆ ಟ್ವಿನ್ಸ್ ಇರ್ತದ, ತ್ರಿವಳಿ ಇರುತ್ತಾ, ಇಲ್ಲ ಒಂದು ಪಾಪು ಇರುತ್ತಾ, ಈ ಥರ ತಿಳ್ಕೊಳ್ಳೋಕ್ಕೆ ಈ NT ಸ್ಕ್ಯಾನ್ನ ತುಂಬ ಅವಶ್ಯಕತೆ ಇದೆ. ಹಾಗೆ ಪಾಪು ಯಾವ ಪೊಸಿಷನಲ್ಲಿದೆ ಅಂತ ತಿಳಿದುಕೊಳ್ಳಲು, ಅಂದರೆ ಪಾಪು ಮುಖ ಕೆಳಗಡೆ ಇದೆಯಾ ಇಲ್ಲ ಮೇಲ್ಮುಖವಾಗಿದೆಯಾ ಅಂತ ತಿಳ್ಕೊಳ್ಳೋಕ್ಕೆ, ಅಂದರೆ ಸೆಫಾಲಿಕ್ ಪೊಸಿಷನ್ನು, ಬ್ರೀಚ್ ಪೊಸಿಷನ್ನ ತಿಳ್ಕೊಳ್ಳೋಕ್ಕೆ ಇದು NT scan ತುಂಬಾ ಮುಖ್ಯ. ನೆಕ್ಸ್ಟ್ ಏನು ಅಂತಂದರೆ ಪಾಪು ಅನುವಂಶೀಯವಾಗಿ ಏನಾದರೂ ಪ್ರಾಬ್ಲಮಲ್ಲಿ ಇದೆಯಾ ಅಂತ. ಈಗ ತಂದೆ ತಾಯ್ದಿರಿಗೆ ಅಥವಾ ತಾತ ಮುತ್ತಾತ ಈ ಥರದವ್ರಿಗೆ ಏನಾದ್ರು ಮುಖದಲ್ಲಿ ಕೈ ಕಾಲಲ್ಲಿ ಪ್ರಾಬ್ಲಮ್ ಇರೋದೇನಾದರೂ ಪಾಪುಗೆ ಬಂದಿದೆಯಾ ಅಂತ ತಿಳ್ಕೊಳ್ಳೋಕ್ಕೆ. ಇಲ್ಲ ಒಂದೇ ದೇಹ ಎರಡು ಮುಖ ಇರೋದು, ಕೈ ಕಾಲುಗಳು ಜಾಸ್ತಿ ಇರೋದು, ಈ ಥರ ಪ್ರಾಬ್ಲಮ್ ಏನಾದ್ರು ಇದ್ದರೆ ಈ NT ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ಮತ್ತು ಕ್ರೋಮೋಸೋಮ್ಗಳ ಬಗ್ಗೆನೂ ಸಹ ಇದರಲ್ಲಿ ಗೊತ್ತಾಗುತ್ತೆ. ಇದು ಸಹ ತುಂಬಾ ಮುಖ್ಯ. ಇದಾದಮೇಲೆ ನಮಗೆ ಇನ್ನೊಂದು ಸ್ಕ್ಯಾನ್ ಅಂತಂದರೆ ಮೂರನೇ ಸ್ಕ್ಯಾನು. ಈ ಸ್ಕ್ಯಾನನ್ನು ಅನಾಮಲಿ ಸ್ಕ್ಯಾನ್ ಅಂತ ಸಹ ಕರೀತಾರೆ. ಇದು ಅಂತೂ ತುಂಬಾ ಮುಖ್ಯ. ಯಾಕೆ ಅಂತಂದರೆ ಇದು ಮಗು ಗರ್ಭದಲ್ಲಿ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ, ಅಂದರೆ ಚೆನ್ನಾಗಿ ಬೆಳವಣಿಗೆ ಆಗ್ತಿದೆಯಾ ಅಂತ ತಿಳ್ಕೊಳ್ಳೋದು. ಹಾಗೆಯೇ ಬ್ರೈನ್ ಡೆವಲಪ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋದು, ಫುಲ್ ಬಾಡಿ ಡೆವಲಪ್ಮೆಂಟ್ ಯಾವ ಥರ ಆಗ್ತಿದೆ ಅಂತ ತಿಳ್ಕೊಳ್ಳೋದು. ಇದರ ಜೊತೆಗೆ ಪಾಪುದು ಕೈ ಕಾಲು, ಕಿಡ್ನಿ, ಹೃದಯ ಚೆನ್ನಾಗಿ ಬೆಳವಣಿಗೆ ಆಗಿದೆಯಾ, ಹೊಟ್ಟೆ ಮತ್ತು ಕರುಳು, ಬೆನ್ನು ಮೂಳೆ ಇವೆಲ್ಲ ಸಹ ಬೆಳವಣಿಗೆ ಆಗಿದೆ ಚೆನ್ನಾಗಿ ಅಂತ ತಿಳ್ಕೊಳ್ಳೋದು. ಇನ್ ಕೇಸ್ ಇದರಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ ಅಂತಂದರೆ, ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಡಾಕ್ಟರ್ ರೆಫರ್ ಮಾಡ್ತಾರೆ ಪಾಪು ತೆಗ್ಸೋದಕ್ಕೆ. ಇದನ್ನು 5ನೇ ತಿಂಗಳಿಂದ 6ನೇ ತಿಂಗಳೊಳಗಡೆ ಮಾಡಿಸೋವಂಥ ಸ್ಕ್ಯಾನ್ ಅನಾಮಲಿ ಸ್ಕ್ಯಾನ್. ಇದಾದಮೇಲೆ ಲಾಸ್ಟ್ನೇ ಸ್ಕ್ಯಾನ್ ಬಂದು ಫೋರ್ತ್ ಸ್ಕ್ಯಾನ್ ಬಂದು ಗ್ರೌತ್ ಸ್ಕ್ಯಾನ್ ಅಂತ ಕರೀತಾರೆ. ಇದು ಪಾಪುಗೆ ಎಷ್ಟು ವೀಕ್ ಆಗಿದೆ ಅಂತ, ಹಾಗೆ ಥರ್ಡ್ ಸೆಮಿಸ್ಟ್ರಲ್ಲಿ ಮಾಡುವಂತಹ ಸ್ಕ್ಯಾನು. ಮಗುವಿನ ಬೆಳವಣಿಗೆ ಚೆನ್ನಾಗಾಗ್ತಿದೆಯಾ, ನಾರ್ಮಲ್ ಆಗ್ತಿದೆಯಾ, ಹಾಗೆ ಪಾಪು ಹತ್ರ ನೀರು ಚೆನ್ನಾಗಿದೆಯಾ, ಮತ್ತು ಪಾಪು ಹೇಗೆ ಪೊಸಿಷನಲ್ಲಿದೆ ಅಂತ ತಿಳ್ಕೊಳ್ಳೋಕ್ಕೆ. ಹಾಗೆ ಅಷ್ಟೇ ಅಲ್ಲದೆ ಪಾಪು ಬಾಂಡಿಂಗ್ ಹೇಗಿದೆ ತಾಯಿ ಜೊತೆ ಅಂತ ತಿಳ್ಕೊಳ್ಳೋಕ್ಕೆ, ಬೇಬಿ ಕಿಕ್ಸ್ ಆಗುತ್ತಲ್ಲ ಅದನ್ನು ಸಹ ತಿಳ್ಕೊಬೋದು. ಹಾಗೆ ಪ್ಲಾಸೆಂಟಾ ಬಗ್ಗೆ ಎಲ್ಲ ತಿಳ್ಕೊಬಹುದು ಈ ಸ್ಕ್ಯಾನಿಂಗ್ನಲ್ಲಿ, ಲಾಸ್ಟ್ ಗ್ರೋತ್ ಸ್ಕ್ಯಾನಿಂಗ್ನಲ್ಲಿ. ಇದು ಅಲ್ಲದೆ ಡಾಕ್ಟರ್ಸ್ ರೆಫರ್ ಮಾಡ್ತಾರೆ, ಇನ್ನೂ 2ರಿಂದ 3 ಸ್ಕ್ಯಾನ್ ರೆಫರ್ ಮಾಡ್ಬೋದು. ಯಾಕೆಂದರೆ ಅವರ ಪೊಸಿಷನ್ಸ್ನ ನೋಡಿ ಡೆಲಿವರಿ ಟೈಮ್ನಲ್ಲಿ, ಯಾಕೆಂದರೆ ನೀರು ಕಡಿಮೆ ಇದೆ ಅಂತನೋ, ಇಲ್ಲ ಅಂತಂದರೆ ಪಾಪು ಯಾವ ಪೊಸಿಷನ್ಲಿದೆ, ನಾರ್ಮಲ್ ಡೆಲಿವರಿ ಆಗುತ್ತಾ ಇಲ್ಲ ಸಿಸೇರಿಯನ್ ಡೆಲಿವರಿ ಆಗುತ್ತಾ, ಇದನ್ನು ತಿಳಿದುಕೊಳ್ಳಲು ಅವರು ಇನ್ನೊಂದು 2 ಅಥವಾ 3 ಸ್ಕ್ಯಾನ್ ಹೇಳ್ಬಹುದು ಅಷ್ಟೇ. ಸರಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಷಯ ಸ್ಕ್ಯಾನಿಂಗ್ ಬಗ್ಗೆ. ಇದರಲ್ಲಿ ಏನಾದರೂ ಡೌಟ್ ಬಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.